ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ಒಬ್ಬರು ಸ್ವಲ್ಪ ಡೌಟ್ ಕೇಳಿದರು, ಅಂದರೆ baby frock 6 ಇಯರ್ಸ್ದು ಹೇಗೆ ಅಂತ. ಬಟ್ ಎಂತ ಗೊತ್ತಾ ಗೈಸ್, ಇದು ಮೆಜರ್ಮೆಂಟ್ ಉಂಟು ನೋಡಿ, ಇದರಲ್ಲಿ ಮೆಜರ್ಮೆಂಟ್ ಅಂದರೆ ಮೆಜರ್ಮೆಂಟ್ ಯಾವ ಥರ ಇರುತ್ತೆ ಅದಕ್ಕೆ ಅನುಸಾರವಾಗಿ ನಾವು cutting ಮಾಡೋದು. ಅಂದರೆ ಎಷ್ಟು ಇಯರ್ ಆ ಥರ ಏನಿಲ್ಲ, ಮೆಜರ್ಮೆಂಟ್ ಕರೆಕ್ಟಾಗಿ ಅವರಿದ್ದರೆ ಅದೇ ಥರ ಮಾಡೋದು. ಈಗ ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳಲಿಕ್ಕೋಸ್ಕರ ನಾ ಈ ವಿಡಿಯೋ ಮಾಡಿದ್ದೇನೆ. 6 month, 5 month, sorry, 6 year, 5 year ಎಲ್ಲ ಸೇಮ್ ಆಲ್ರೆಡಿ. ಒಂದು ಚೂರು ಹೆಚ್ಚು ಕಮ್ಮಿ, ಅಂದರೆ ಲೆಂತಲ್ಲಿ ಹೆಚ್ಚು ಕಮ್ಮಿ ಅಷ್ಟೇ. ಮತ್ತು ಶೋಲ್ಡರ್ ಡೀಪು, ನೆಕ್ ಡೀಪ್ ಎಲ್ಲ ಸಾಧಾರಣ ಮಟ್ಟಿಗೆ ಅಷ್ಟೇ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಓಕೆ ಗೈಸ್, ನೋಡುವ. ಈಗ ಫುಲ್ ಲೆಂತ್ ನೋಡಿ, ಇಲ್ಲಿ ಫುಲ್ ಲೆಂತ್ ಅಂದರೆ ಬಾಡಿದು ಲೆಂತ್ ಆಫ್ ಆಫ್ ಇರ್ತದಲ್ಲ, ಇದರಲ್ಲಿ ತೋರಿಸ್ತೇನೆ ನೋಡಿ. ಈ ಥರ cutting ಮಾಡಿದ್ರಲ್ಲಿ ಇದು ಫುಲ್ ಲೆಂತ್ ಉಂಟಲ್ಲ, ಕೆಲವರು ಹೈಟ್ ಇರ್ತಾರೆ ಅಂತುಂಟಲ್ಲ, ಕೆಲವರು ಹೈಟ್ ಇರ್ತಾರೆ, ಅವರಿಗೆ ಎಷ್ಟು ಬರುತ್ತೆ ನೋಡ್ಕೊಳ್ಬೇಕು. ಅಂದರೆ ಎಷ್ಟೇ ವರ್ಷ ಆದರೂ ಸಹ ಕೆಲವರು ಹೈಟ್ ಇರ್ತಾರೆ, ಕೆಲವರು ಶಾರ್ಟ್ ಇರ್ತಾರೆ, ಅವರಿಗೆ ಯಾವ ಥರ ಮೆಜರ್ಮೆಂಟ್ ಬರುತ್ತೆ ಅಂತ ಈ ಥರ ನೋಡ್ಕೊಳ್ಳಿ. ನೀವು ಅವರ ಫ್ರಾಕ್ ಮೆಜರ್ಮೆಂಟ್ ಇಟ್ಕೊಂಡು ಮಾಡಬೇಕು. ಈಗ ಅಂದಾಜಲ್ಲಿ ಹೇಳೋದಾದರೆ 6 ಇಯರ್ ಇರುತ್ತಲ್ಲ ಅವರಿಗೆ, ಅಂದರೆ 6 ವರ್ಷದ ಹುಡುಗಿಯರಿಗೆ ಸಾಧಾರಣ ಇಷ್ಟೇ ಬರುತ್ತೆ, 9, ಕೆಲವೊಮ್ಮೆ 10 ಆ ಥರ. ನಿಮಗೆ ಲೆಂತಲ್ಲಿ ಹೆಚ್ಚು ಕಮ್ಮಿ ಬರುತ್ತೆ, ಬಟ್ ಶೋಲ್ಡರ್ ಮತ್ತು ಸ್ಕರ್ಟ್ ವಿಡ್ತ್ ಅದೆಲ್ಲ ನಾರ್ಮಲಾಗಿ ಬರುತ್ತೆ. ಅಂದರೆ ಒಂದು 4.5 ಆ ಥರ ಬರುತ್ತೆ. ಓಕೆನಾ ಗೈಸ್, ಅದಕ್ಕೋಸ್ಕರ ಈ ವಿಡಿಯೋನು ಮಾಡ್ತಿದ್ದೇನೆ. ನಿಮಗೆ ಶೋಲ್ಡರ್ ಮಿನಿಮಮ್ ಅಂದರೆ 4 ಇಲ್ಲದ್ರೆ 3.5, ಸಪೂರ ಇದ್ದರೆ 3.5 ಸಾಕು ಅವರಿಗೆ. 3.5 ಪ್ಲಸ್ ಹಾಫ್ ಇಂಚು ಆ್ಯಡ್ ಮಾಡೋದೆಲ್ಲ ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಈ ನೋಟ್ಸ್ ಕೊಟ್ಟಿದ್ದೇನಲ್ಲ, ಅದರಲ್ಲಿ ನೋಡಿದರೆ ಆಯಿತು ಗೈಸ್. ಹಾಗೆ ಶೋಲ್ಡರು ಸ್ವಲ್ಪ ದಪ್ಪ ಇದ್ದಾರೆ ಮಕ್ಕಳು, ಸ್ವಲ್ಪ ದಪ್ಪ ಇದ್ದರೆ ಅವರಿಗೆ ಸ್ವಲ್ಪ ಚೇಂಜ್ ಆಗುತ್ತೆ, ಒಂದು 4, 4.5 ಆ ಥರ ಶೋಲ್ಡರ್ ಬರುತ್ತೆ. ಜಸ್ಟ್ ಇದರಲ್ಲಿ ಸ್ಕರ್ಟ್ ಲೆಂತ್ ಮತ್ತು ಬಾಡಿ ಪಾರ್ಟ್ ಅಂದರೆ ಅದರಲ್ಲಿ ಹೆಚ್ಚು ಕಮ್ಮಿ ಬರುತ್ತೆ. ಅಂದರೆ ಕೆಲವರು ಉದ್ದ ಇರ್ತಾರೆ, ಕೆಲವರು ಶಾರ್ಟ್ ಇರ್ತಾರೆ, ಅವರಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಾವು ಮೆಜರ್ಮೆಂಟ್ ಮಾಡಬೇಕಾಗುತ್ತೆ ಗೈಸ್. ನೋಡ್ಕೊಂಡ್ರಲ್ಲ, ಆದರೆ cutting ಎಲ್ಲ ಸೇಮ್ ಹೀಗೇನೆ ನೋಡ್ಕೊಳ್ಳಿ. cutting ಇದೇ ಥರ, ಇದರಲ್ಲಿ ಚೇಂಜ್ ಇಲ್ಲ. cutting ಆಲ್ರೆಡಿ ಮಕ್ಕಳಿಗೆ ಶೇಪ್ ಇಲ್ಲ, ಸೇಮ್ ಒಂದೇ ಶೇಪ್ ಕೊಟ್ಟರೆ ಸಾಕು. ಓಕೆನಾ? ಫ್ರಂಟ್ ಬ್ಯಾಕ್ ಯಾವ ಥರ ನೆಕ್ ಬೇಕು ನಮಗೆ ಆ ಥರ ಮಾಡಿಕೊಂಡ್ರೆ ಆಯಿತು. ಶೇಪು ಫೋಲ್ಡಿಂಗ್ ಎಲ್ಲ ಈ ಥರನೇ ಬರುತ್ತೆ, ಮತ್ತು ಏನಿಲ್ಲ ಚೇಂಜ್. ಓಕೆನಾ ಗೈಸ್? ಹಾಗೆ ಸ್ಕರ್ಟ್, ಇದು ಸ್ಕರ್ಟ್ ನೋಡ್ಕೊಳ್ಳಿ.
ನೋಡಿ, ಸ್ಕರ್ಟ್ ಇದು ಸೇಮ್ ಹೀಗೇನೆ. ಬಟ್ಟೆ ನಿಮಗೆ ಎಷ್ಟು ಅಗಲ ಜಾಸ್ತಿ ಬರುತ್ತೆ ಅದರಲ್ಲಿ ಚೆಂದ ಮಾಡಿ ನೆರಿಗೆ ಇಡ್ಬೋದು. ಬಟ್ಟೆ ಸ್ವಲ್ಪ ಕಮ್ಮಿ ಆದರೆ ಸ್ವಲ್ಪ ಇದು ಕಷ್ಟ ಅಷ್ಟೇ ಗೈಸ್. ನೋಡಿದ್ರಲ್ಲ, ಈಗ ಕಾಣ್ತಾ ಉಂಟಲ್ಲ ಸ್ಕರ್ಟ್ ಇದು ನೋಡಿ ಕರೆಕ್ಟಾಗಿ. ಅಂದರೆ ವಿಡ್ತ್ ನಿಮಗೆ ಎಷ್ಟು ಬೇಕಾದರೆ ತಗೊಳ್ಬೋದು. 0ದಿಂದ 3ಗೆ ವಿಡ್ತ್ ನಿಮಗೆ ಬಟ್ಟೆ ಜಾಸ್ತಿ ಇದ್ದರೆ ಜಾಸ್ತಿ ನೆರಿಗೆ ಇಟ್ಟು ಸ್ಟಿಚಿಂಗ್ ಮಾಡ್ಬೋದು, ಆವಾಗ ಚೆಂದ ಕಾಣ್ತದೆ ಅದಕ್ಕೋಸ್ಕರ. ಆದರೆ 0ಯಿಂದ 1 ಉಂಟಲ್ಲ, ಅದು ಮಕ್ಕಳಿಗೆ ಲೆಂತ್ ಎಷ್ಟು ಬೇಕು ಅಷ್ಟು. ಅಂದರೆ ಈಗ ಶೋಲ್ಡರಿನಿಂದ ಕೆಳಗೆ ತನಕ ಖಾಲಿ, ಕೆಲವರು ಗಂಟೆ ತನಕ ಇಡ್ತಾರೆ ಕಾಲಿದ್ದು, ಕೆಲವರು ಉದ್ದ ಬೇಕಂತ ಹೇಳ್ತಾರೆ. ಅದರದ್ದು ಮೆಜರ್ಮೆಂಟು ನೋಡ್ಕೊಂಡು ಮಾಡೋದು. ಓಕೆನಾ ಗೈಸ್? ಆದರೆ ಬಾಡಿ ಲೆಂತ್ ಇದು ಮೈನಸ್ ಮಾಡ್ಕೊಳ್ಬೇಕು. ನೋಟ್ಸ್ ಕರೆಕ್ಟ್ ಓದ್ಕೊಳ್ಳಿ, ಆಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಓಕೆನಾ ಗೈಸ್? ನೋಡಿ ಅಲ್ಲಿ ಕೊಟ್ಟಿದ್ದೇನೆ ನೋಡಿ, ಬಾಡಿ ಲೆಂತ್ ಬೇರೆ, ಸ್ಕರ್ಟ್ ಲೆಂತ್ ಬೇರೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಓಕೆ ಗೈಸ್, ನೋಡಿದ್ರಲ್ಲ, ಅಂದರೆ ನಾನು ಪುನೊಮ್ಮೆ ಕಟ್ ಮಾಡಿ ತೋರಿಸ್ಲಿಕ್ಕೆ ಆಗೋದಿಲ್ಲ, ಟೈಮ್ ಇಲ್ಲ ಗೈಸ್. ಅದಕ್ಕೋಸ್ಕರ ಡೀಟೇಲ್ಸ್ ಆಗಿ ನಿಮಗೆ ಹೇಳ್ತಿದ್ದೇನೆ ನೋಟ್ಸ್ ನೋಡಿಕೊಂಡು. ಓಕೆ ಗೈಸ್, ನೋಡಿದ್ರಲ್ಲ, ಏನಾದರೂ ಡೌಟ್ ಇದ್ದರೆ ಕೇಳಿ ಗೈಸ್, ನಾನು ಆದಷ್ಟು ರಿಪ್ಲೈ ಮಾಡಲಿಕ್ಕೆ ನೋಡ್ತೇನೆ. ಓಕೆ ಬಾಯ್ ಗೈಸ್. ಹಾಗೆಯೇ ನನ್ನ ವೀಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಅವರಿಗೆಲ್ಲ ಹೇಳಿ ಗೈಸ್. ಓಕೆ ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ.